ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸುತ್ತಾ ಇದ್ದೀನಿ. ಇವತ್ತು ನಾನು ರಾತ್ರಿ ಉಳಿದ ಅನ್ನ ಬಳಸ್ಕೊಂಡು ರೊಟ್ಟಿ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಅನ್ನ ಇಲ್ಲಿ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ನಾವು ಇದನ್ನು ನೈಸಾಗಿ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇವಾಗ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ನೋಡಿ, ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀರು ಹಾಕದೆ ಹಾಗೆ ಮೊದಲಿಗೆ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ, ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ, ಇಲ್ಲಿ ಈ ರೀತಿಯಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಉಳಿದಿರೋ ಅನ್ನನೂ ಕೂಡ ಇದೇ ರೀತಿಯಾಗಿ ನಾನು ಪೇಸ್ಟ್ ಮಾಡಿ ತಗೊಳ್ತೀನಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಎಲ್ಲ ಅನ್ನ ಕೂಡ ನಾನು ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಈ ಅನ್ನದಲ್ಲಿ ಇಷ್ಟರಲ್ಲಿನೇ ನೀವು ಒಣ ಹಿಟ್ಟನ್ನು ಹಾಕಿ ನೀವು ಹಿಟ್ಟನ್ನು ನಾದಿ ನೀವು ರೊಟ್ಟಿಯನ್ನು ಮಾಡ್ಕೋಬಹುದು. ಡೈರೆಕ್ಟಾಗಿ ಇದರಲ್ಲಿ ಹಿಟ್ಟು ಹಾಕಿ ರೊಟ್ಟಿ ಮಾಡಿದರೆ ಸ್ವಲ್ಪ ಇದು ಗಟ್ಟಿ ಬರುತ್ತೆ. ಅಂದರೆ ಇದು ಬಿಸಿ ಇರುವಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ತಣ್ಣಗಾದ ನಂತರ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ನಾನು ಮುಂದೆ ತೋರಿಸ್ತೀನಿ. ಆ ರೀತಿಯಾಗಿ ರೊಟ್ಟಿಯನ್ನು ಮಾಡಿ ಸಾಫ್ಟಾಗಿ ಮೃದುವಾಗಿ ತುಂಬ ಚೆನ್ನಾಗಿ ರೊಟ್ಟಿ ಬರುತ್ತೆ. ಇಲ್ಲ ಅಂದರೆ ನಿಮಗೆ ಹೆಚ್ಚು ರೊಟ್ಟಿ ಬೇಕು ಅಂದರೆ ಇದರಲ್ಲಿ ನೀರು ಹಾಕಿ ಸ್ವಲ್ಪ ಒಲೆ ಮೇಲೆ ಇಟ್ಟು ಕುದಿಸಿನೂ ಕೂಡ ಮಾಡಬೇಕು. ರೊಟ್ಟಿ ಮಾಡುವುದರಿಂದ ಹಿಡಿದು ರೊಟ್ಟಿಯನ್ನು ಹೇಗೆ ನಾವು ಮೃದುವಾಗಿ ಇಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಈಗ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸಿ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮೃದುವಾಗಿ ತುಂಬ ಚೆನ್ನಾಗಿ ರೊಟ್ಟಿ ಆಗುತ್ತೆ. ಈಗ ಇದನ್ನು ಸರಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಟು ಗಂಟುಗಳು ಇರುತ್ತೆ, ಪರವಾಗಿಲ್ಲ, ಗಂಟಿದ್ರೂ ಏನೂ ಆಗಲ್ಲ. ಇವಾಗ ಇದಕ್ಕೆ ನಾನು ಅದೇ ಬೌಲ್ನಿಂದ ಒಂದು ಬೌಲಷ್ಟು ಇಲ್ಲಿ ನೀರನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಹೆಚ್ಚು ಬೇಕಂದರೆ ನೀರು ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪನೇ ಬೇಕು ಅಂದರೆ ನೀವು ನೀರು ಸೇರಿಸಿದ್ರೆ ನಾವೇನು ಅನ್ನ ನಾವು ರುಬ್ಕೊಂಡಿದ್ವಿ ಅಲ್ಲ, ಅದರಲ್ಲಿನೇ ಹಿಟ್ಟನ್ನು ಹಾಕಿ ನಾವು ಮಾಡ್ಕೋಬಹುದು. ಇವಾಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಆಚೆ ಈಚೆ ಆದ್ರೂ ಸ್ವಲ್ಪ ತಳ ಹಿಡಿಯುತ್ತೆ. ಹೀಗಾಗಿ ಸ್ವಲ್ಪ ಇದನ್ನು ಈ ರೀತಿಯಾಗಿ ಕೈ ಬಿಡದೇ ಮಿಕ್ಸ್ ಮಾಡ್ತಾಯಿರಿ. ಇವಾಗ ಇಲ್ಲಿ ನೋಡಿ, ಎಲ್ಲ ಚೆನ್ನಾಗಿ ಕುದ್ದಿದೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಕೂಡ ಆಗಿದೆ. ಇವಾಗ ನಾನಿಲ್ಲಿ ಒಂದು ನೋಡಿ ಈ ಚಮಚ ತೊಗೊಂಡಿದ್ದೀನಿ. ಇದನ್ನು ನಾವು ಹಿಂದಿನ ಭಾಗದಿಂದ ತಿರುಗಿಸ್ತಾ ಇದ್ದೀನಿ. ಹಿಂದಿನ ಭಾಗದಿಂದ ತಿರುಗಿಸಿದ್ರೆ ಹಿಟ್ಟು ಹಾಕಿದಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹಿಂದಿನ ಭಾಗದಿಂದ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದೇ ಬೌಲ್ನಿಂದ ಇಲ್ಲಿ ಒಂದು ಬೌಲಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಈ ಹಿಟ್ಟನ್ನು ತಗೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ನಾವು ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಇನ್ನೊಂದು ಬೌಲ್ ನಾನು ಇಲ್ಲಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಲೋ ಫ್ಲೇಮ್ನಲ್ಲಿ ಇಟ್ಟು. ನೀವು ಇಲ್ಲಿ ಒಂದು ವಿಷಯವನ್ನು ನೆನಪಿನಲ್ಲಿ ಇಟ್ಕೋಬೇಕು. ಬಹಳಷ್ಟು ಕ್ವಾಂಟಿಟಿಯಲ್ಲಿ ನೀವು ಮಾಡ್ತಾಯಿದ್ರೆ ಒಂದು ನಿಮಿಷ ಇದನ್ನು ಈ ರೀತಿಯಾಗಿ ತಿರುಗಿಸ್ಕೊಳ್ಳಿ. ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಒಂದು ಅರ್ಧ ನಿಮಿಷ ಸಾಕಾಗತ್ತೆ, ಅಂದರೆ ಮೂವತ್ತು ಸೆಕೆಂಡ್ ಸಾಕು. ನೀವು ಮಾಡಿದಾಗ ಇವಾಗ ಇಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಕೈಯಲ್ಲಿ ತಗೊಂಡು ಇವಾಗ ನೋಡಿ ಇಲ್ಲಿ ಈ ರೀತಿ ಮಾಡಿದಾಗ ಕೈಗೆ ಅಂಟ್ಕೊಳ್ಳಲ್ಲ ಹಿಟ್ಟು. ಈ ರೀತಿ ಆದಾಗ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ತಿಳ್ಕೋಬೇಕು. ಇವಾಗ ನೋಡಿ ಇಲ್ಲಿ ಇದು ಸರಿಯಾಗಿ ಆಗಿದೆ. ಇದು ಇಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಗ್ಯಾಸನ್ನು ಆಫ್ ಮಾಡಿ ಒಂದು ಎರಡು ನಿಮಿಷ ಇದನ್ನು ಪ್ಲೇಟನ್ನು ಮುಚ್ಚಿ ಹಾಗೆ ಬಿಡಿ. ಎರಡು ನಿಮಿಷ ಆದ ನಂತರ ಇದನ್ನು ಮತ್ತೊಮ್ಮೆ ಈ ರೀತಿಯಾಗಿ ತಿರುಗಿಸಿ ಇದನ್ನು ನೀವು ಪರಾತ್ನಲ್ಲಿ ಆದರೂ ಹಾಕ್ಕೋಬೋದು ಅಥವಾ ಯಾವುದಾದ್ರು ಒಂದು ಬೌಲ್, ದೊಡ್ಡ ಬೌಲ್ನಲ್ಲಿ ಕೂಡ ಹಾಕಿ ನೀವು ನಾದ್ಕೋಬೋದು. ಆದರೆ ಗ್ರಿಪ್ ಸಿಗಲ್ಲ ಅನ್ನೋಕ್ಕೋಸ್ಕರ ನಾನಿಲ್ಲಿ ತಟ್ಟೆ ಮೇಲೆ ತೊಗೊಂಡಿದ್ದೀನಿ. ನಾನು ನೋಡಿ ಪಾತ್ರೆಯಲ್ಲಿ ಸ್ವಲ್ಪ ತಳ ಹಿಡಿದಿದೆ, ಅಂದರೆ ಸ್ವಲ್ಪ ನಾವು ತಿರುಗಿಸ್ಲಿಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ತಳ ಹಿಡಿಯುತ್ತೆ. ಈಗ ಬಿಸಿ ಬಿಸಿ ಇರುವಾಗಲೇ ನಾವು ಇದನ್ನು ನಾದ್ಕೋಬೇಕಾಗತ್ತೆ. ನೀವು ಫಸ್ಟ್ ಟೈಮ್ ರೊಟ್ಟಿ ಮಾಡ್ತಾಯಿದ್ರೆ ಒಂದು ಲೋಟ ತೊಗೊಂಡು ಲೋಟದಿಂದ ಕೂಡ ಇದನ್ನು ಮ್ಯಾಶ್ ಮಾಡಿ ನಂತರ ನೀವು ಕೈಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡು ಈ ರೀತಿಯಾಗಿ ನಾದಿನೂ ಕೂಡ ನೀವು ತಗೋಬಹುದು. ಇವಾಗ ನೋಡಿ ಇದು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಿಟ್ಟು ನಾದ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಸಾಫ್ಟಾಗಿ ಚೆನ್ನಾಗಿ ಆಗಿದೆ ನೋಡಿ. ನಾವು ಅನ್ನದಿಂದ ರೊಟ್ಟಿ ಮಾಡಿದ್ವಿ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ರೊಟ್ಟಿ ಸಾಫ್ಟಾಗಿ ಆಗುತ್ತೆ. ನಿಮಗೆ ಯಾವ ಆಕಾರದಲ್ಲಿ ರೊಟ್ಟಿ ಬೇಕು ನೋಡಿ, ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು, ಆ ಆಕಾರದಲ್ಲಿ ನೀವು ಉಂಡೆಯನ್ನು ಮಾಡಿಕೊಂಡು ಉಂಡೆಯೆಲ್ಲ ಇಟ್ಟುಕೊಂಡು ಅದರ ಮೇಲೆ ಒಂದು ಬಟ್ಟೆಯನ್ನು ಹಾಕಿನೂ ಕೂಡ ಇಟ್ಕೋಬಹುದು. ಇಲ್ಲಾಂದರೆ ನಾನಿಲ್ಲಿ ಮಾಡ್ತಾಯಿದ್ದೀನಿ ಈ ರೀತಿಯೂ ಕೂಡ ಮಾಡಬಹುದು. ನೋಡಿ ಇಲ್ಲಿ ಈ ರೀತಿ ಉರುಳಿ ನಾವು ಮಾಡಿದಾಗ ಸೈಡಿಂದ ಬಿರುಕು ಬಿಡ್ತಾ ಇಲ್ಲ, ಅಂದರೆ ತುಂಬ ಚೆನ್ನಾಗಿ ಹಿಟ್ಟು ಇದು ಬೆಂದಿದೆ ಅಂತ ಅರ್ಥ. ಇಲ್ಲಿ ನಾನು ರೊಟ್ಟಿಗೆ ಹಚ್ಕೊಳ್ಳಿಕ್ಕೆ ನೀರು ಮತ್ತು ಬಟ್ಟೆ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಣ ಹಿಟ್ಟು ಕೂಡ ತೊಗೊಂಡಿದ್ದೀನಿ. ಈಗ ಇಲ್ಲಿ ನೋಡಿ ಈ ರೀತಿಯಾಗಿ ನಾವು ಚಪಾತಿ ಮಾಡ್ತೀವಿ ನೋಡಿ, ಆ ರೀತಿಯ ಅಳತೆಯ ಹಿಟ್ಟನ್ನು ತಗೊಂಡು ಈ ರೀತಿಯಾಗಿ ಚಪ್ ರೊಟ್ಟಿಯನ್ನು ನೀವು ಲಟ್ಟಿಸ್ಕೋಬಹುದು. ಇವಾಗ ನೋಡಿ ಈ ರೀತಿಯಾಗಿ ಚೆನ್ನಾಗಿ ರೊಟ್ಟಿಯನ್ನು ಲಟ್ಟಿಸ್ಕೊಳ್ಳಿ. ಎಷ್ಟು ತೆಳ್ಳಗೆ ಬೇಕಾದರೂ ನೀವು ರೊಟ್ಟಿಯನ್ನು ಲಟ್ಟಿಸ್ಕೋಬೋದು, ತುಂಬ ಚೆನ್ನಾಗಿ ಆಗುತ್ತೆ ರೊಟ್ಟಿ. ಇವಾಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಈ ರೀತಿಯಾಗಿ ಇಷ್ಟು ತೆಳ್ಳಗೆ ನಾನು ರೊಟ್ಟಿಯನ್ನು ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಗ್ಯಾಸ್ ಮೇಲೆ ತವಾ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ತವಾಕ್ಕೆ ನೀವು ಎಣ್ಣೆ ಸ್ವಲ್ಪ ಸವರಿ ನೀವು ರೊಟ್ಟಿಯನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ರವೆ ಎಣ್ಣೆ ಸವರಲಿಲ್ಲ, ಯಾಕೆಂದರೆ ತೋರಿಸ್ತೀನಿ ನಿಮಗೆ ಏನಾಗುತ್ತೆ ಅಂತ. ಎಣ್ಣೆ ನಾವು ಹೆಚ್ಚಲಿಲ್ಲ ಅಂದರೆ.
ಈಗ ರೊಟ್ಟಿ ನಾವು ತವಾದಲ್ಲಿ ಹಾಕಬೇಕಾದ್ರೆ ಮೇಲಿನ ಭಾಗ ಕೆಳಗಡೆ ಆಗಬೇಕು, ಕೆಳಗಡೆ ಭಾಗ ಮೇಲ್ಗಡೆ ಆಗಬೇಕು. ಆ ರೀತಿ ನಾವು ತವಾದಲ್ಲಿ ರೊಟ್ಟಿ ಹಾಕಿ ಹಾಕಬೇಕು. ನಂತರ ಇದಕ್ಕೆ ಸ್ವಲ್ಪ ಒಂದು ಸೆಕೆಂಡ್ ಬಿಟ್ಟು ಇದಕ್ಕೆ ನೀರನ್ನು ಹಚ್ಚಬೇಕು. ನೀರು ಹಚ್ಚಿ ರೊಟ್ಟಿ ಹಾಕಿದಾಗ ನಾವು ಮೊದಲು ಲೋ ಫ್ಲೇಮ್ನಲ್ಲಿ ಇಟ್ಟು ಮೊದಲಿಗೆ ನಾವು ರೊಟ್ಟಿಯನ್ನು ಹಾಕಬೇಕು. ನಂತರ ನಾ ರೊಟ್ಟಿ ಹಾಕಿದ ನಂತರ ನೀರು ಹಚ್ಚಬೇಕು. ನೀರು ಹಚ್ಚಿ ಮೇಲುಗಡೆದು ನೀರೆಲ್ಲ ಸ್ವಲ್ಪ ಡ್ರೈ ಡ್ರೈ ಆದ ನಂತರ ರೊಟ್ಟಿಯನ್ನು ತಿರುಗಿಸಿ ನಾವು ತವಾದಲ್ಲಿ ಹಾಕಬೇಕು. ತವಾದಲ್ಲಿ ರೊಟ್ಟಿ ನಾವು ತಿರುಗಿಸಿ ಯಾವಾಗ ಹಾಕ್ತೀವಿ ನೋಡಿ,
ಆವಾಗ ಒಲೆ ಉರಿ ನಾವು ಹೆಚ್ಚು ಮಾಡಬೇಕು. ಸ್ವಲ್ಪ ಹೊತ್ತು ನೀರು ಸ್ವಲ್ಪ ಡ್ರೈ ಡ್ರೈ ಆದ ನಂತರ ನಾವು ರೊಟ್ಟಿಯನ್ನು ತಿರುಗಿಸಿ ಹಾಕಬೇಕು. ತಿರುಗಿಸಿ ಹಾಕಿದ ನಂತರ ನೋಡಿ ಎಷ್ಟೊಂದು ಚೆನ್ನಾಗಿ ರೊಟ್ಟಿ ಉಬ್ಕೊಂಡು ಬರ್ತಾ ಇದೆ. ತುಂಬ ಚೆನ್ನಾಗಿ ರೊಟ್ಟಿ ಆಗುತ್ತೆ ನೋಡಿ. ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಉಬ್ಬಿದೆ ಅಂತ. ನೋಡಿ, ನಾವು ಎಣ್ಣೆ ಹಚ್ಚಿ ನಾವು ತವಾಕ್ಕೆ ಎಣ್ಣೆ ಹಚ್ಚದೇನೆ ನಾವು ರೊಟ್ಟಿ ಮಾಡಿದರೆ ತವಾ ಈ ರೀತಿಯಾಗಿ ಗಲೀಜಾಗತ್ತೆ, ಅಂಟ್ಕೊಳ್ತದೆ ರೊಟ್ಟಿ ಮತ್ತು ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಕೂಡ ಆಗುತ್ತೆ ರೊಟ್ಟಿ, ಸ್ವಲ್ಪ ಸುಟ್ಟು ಹೋದಂಗೆ ಆಗುತ್ತೆ. ನಾವು ಎಣ್ಣೆ ಹಚ್ಚಿ ಮಾಡಿದಾಗ ಆ ರೀತಿ ಆಗಲ್ಲ. ಮೊದಲು ನಾನು ಜೋಳದ ರೊಟ್ಟಿ ಮಾಡಿದ್ದೆ, ಈಗ ಇಲ್ಲಿ ನಾನು ಅಕ್ಕಿ ರೊಟ್ಟಿಯನ್ನು ಮಾಡಿದ್ದೀನಿ. ಇವಾಗ ನೋಡಿ ಎಷ್ಟೊಂದು ಸಾಫ್ಟಾದ ರೊಟ್ಟಿಯಲ್ಲಿ ಅನ್ನದಿಂದ ಮಾಡಿದಂಥ ರೊಟ್ಟಿಯಲ್ಲಿ ರೆಡಿಯಾಗಿದೆ. ನಮಗೆ ಅನ್ನದಿಂದ ನಾವು ರೊಟ್ಟಿ ಮಾಡಿದ್ದೀವಿ ಅಂತ ಗೊತ್ತಾಗೋದೇ ಇಲ್ಲ, ಎಷ್ಟೊಂದು ಸಾಫ್ಟಾಗಿ ಮೃದುವಾಗಿ ರೊಟ್ಟಿ ಬಂದಿದೆ ನೋಡಿ. ನೀವು ಇದನ್ನು ಕಾಯಿ ಚಟ್ನಿ ಯಾವುದಾದ್ರೂ ಪಲ್ಯ ಜೊತೆಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನೋಡಿ, ನಾನು ಇದನ್ನು ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಪಾಕೆಟ್ ಥರ ಆಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂತಹ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೀವು ನೋಡ್ಬೋದು ನೋಡಿ ಎಷ್ಟೊಂದು ಚೆನ್ನಾಗಿ ಪಾಕೆಟ್ ಥರ ಆಗಿದೆ ನೋಡಿ ರೊಟ್ಟಿ. ರೊಟ್ಟಿ ಮೃದುವಾಗಿ ಯಾವ ರೀತಿ ಇಡಬೇಕು ಅಂತ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಕಾಟನ್ ಬಟ್ಟೆ ತಗೊಂಡು ಅದರ ಮೇಲೆ ರೊಟ್ಟಿಯನ್ನು ಒಂದರ ಮೇಲೆ ಒಂದು ರೊಟ್ಟಿಯನ್ನು ಇಟ್ಟು ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಿ ತಗೋಬೇಕಾಗತ್ತೆ. ಆಗ ನೋಡಿ ಇಲ್ಲಿ ಈ ರೀತಿಯಾಗಿ ತಗೊಂಡು ಬಟ್ಟೆನ ಈ ರೀತಿಯಾಗಿ ಕವರ್ ಮಾಡಿ ನಂತರ ನೀವು ಈ ರೊಟ್ಟಿಯನ್ನು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿಟ್ಟರೆ ಮೃದುವಾಗಿ ಹಾಗೇ ಇರುತ್ತೆ. ನಾವು ಇದನ್ನು ಹೊರಗಡೆ ಪ್ರವಾಸಕ್ಕೂ ತಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಸಾಫ್ಟಾಗಿ ಮೃದುವಾಗಿ ರೊಟ್ಟಿ ಹಾಗೇ ಇರುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.